ಈ ವರ್ಷ ಆಗಸ್ಟ್ ಇಪ್ಪತ್ತೊಂದರಂದು ಗುರುಪುಷ್ಯಮಿ ಯೋಗ ಕೂಡಿ ಬಂದಿದೆ. ನಕ್ಷತ್ರಗಳ ರಾಜವೆಂದೂ ಕರೆಯುವ ಪುಷ್ಯಮಿ ನಕ್ಷತ್ರ ಬಂದಿರುವ ಈ ದಿನ ಯಾವೆಲ್ಲ ಕೆಲಸ ಮಾಡಿದರೆ ಜೀವನದಲ್ಲಿ ಸೋಲೇ ಇರುವುದಿಲ್ಲ ಮತ್ತು ಈ ದಿನ ಮನೆಗೆ ಯಾವೆಲ್ಲ ವಸ್ತುಗಳನ್ನು ಕೊಂಡು ತಂದರೆ ವರ್ಷ ಪೂರ್ತಿ ಮನೆಯಲ್ಲಿ ಬಂಗಾರ, ಹಣ, ಸಂಪತ್ತು ತುಂಬಿ ತುಳುಕುತ್ತದೆ ಎಂದು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಕೊಳ್ಳುವುದರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಜಾತಕದಲ್ಲಿ ಗುರುಪುಷ್ಯ ಯೋಗ ಯಾವಾಗ ಮತ್ತು ಹೇಗೆ ರೂಪುಗೊಳ್ಳುತ್ತದೆ? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುಪುಷ್ಯ ಯೋಗವು ಅಪರೂಪ ಮತ್ತು ಅತ್ಯಂತ ಶುಭ ಸಮಯ. ಗುರುವಾರ ಪುಷ್ಯ ನಕ್ಷತ್ರ ಸಂಯೋಗದಿಂದ ಉಂಟಾಗುವ ಈ ಯೋಗವು ಎಲ್ಲರಿಗೂ ಪ್ರಯೋಜನಕಾರಿಯೇ. ಈ ಸಮಯದಲ್ಲಿ ಪ್ರಾರಂಭಿಸಿದ ಶುಭ ಕಾರ್ಯಗಳು ಫಲಪ್ರದಾಯಕವಾಗಿರುತ್ತದೆ. ಚಿನ್ನಾಭರಣ ಖರೀದಿ, ಹೊಸ ವ್ಯಾಪಾರ ಆರಂಭ ಇತ್ಯಾದಿಗಳಿಗೆ ಇದ್ದಂತೂ ಅತ್ಯಂತ ಶುಭಕರ. ಲಕ್ಷ್ಮೀ ಪೂಜೆಯಿಂದ ಸಂಪತ್ತು ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಗುರುಪುಷ್ಯ ಯೋಗವು ಅಪರೂಪ ಮತ್ತು ಅತ್ಯಂತ ಶುಭವಾದ ಕಾಕತಾಳೀಯವಾಗಿದ್ದು, ಇದು ಗುರುವಾರ ಪುಷ್ಯ ನಕ್ಷತ್ರದಂದು ಬರುತ್ತದೆ. ಇದು ಸಂಚಾರಿ ಯೋಗವಾಗಿದ್ದು, ಇದು ಎಲ್ಲರಿಗೂ ಪ್ರಯೋಜನಕಾರಿಯಾಗಿದೆ ಮತ್ತು ಈ ಸಮಯದಲ್ಲಿ ಮಾಡಿದ ಶುಭ ಕಾರ್ಯಗಳು ಶಾಶ್ವತ ಮತ್ತು ಫಲಪ್ರದಾಯಕವಾಗಿರುತ್ತದೆ. ಇದಲ್ಲದೆ ಈ ಯೋಗದಲ್ಲಿ ತೆಗೆದುಕೊಳ್ಳಲಾದ ಕ್ರಮಗಳು ಜೀವನದಲ್ಲಿ ಸಂತೋಷವನ್ನು ವೃದ್ಧಿಸುತ್ತದೆ ಮತ್ತು ಮುಂಬರುವ ಸಮಸ್ಯೆಗಳಿಂದ ಪರಿಹಾರವನ್ನು ಒದಗಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇಪ್ಪತ್ತೇಳು ನಕ್ಷತ್ರ ಪುಂಜಗಳಲ್ಲಿ ಪುಷ್ಯ ನಕ್ಷತ್ರವು ಎಂಟನೇ ನಕ್ಷತ್ರವಾಗಿದ್ದು, ಅದನ್ನು ನಕ್ಷತ್ರ ಪುಂಜಗಳ ರಾಜ ಎಂದು ಕರೆಯಲಾಗುತ್ತದೆ. ಇದನ್ನು ಅತ್ಯಂತ ಶುಭ, ಪೋಷಣೆ ಮತ್ತು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಈ ಎರಡು ನಕ್ಷತ್ರಗಳು ಗುರುವಾರ ಮತ್ತು ಪುಷ್ಯ ನಕ್ಷತ್ರ ಒಟ್ಟಿಗೆ ಬಂದಾಗ ಗುರುಪುಷ್ಯ ಯೋಗವು ರೂಪುಗೊಳ್ಳುತ್ತದೆ. ಇದನ್ನು ಗುರುಪುಷ್ಯಾಮೃತ ಯೋಗ ಎಂದು ಸಹ ಕರೆಯಲಾಗುತ್ತದೆ. ಗುರುಪುಷ್ಯ ಯೋಗವು ಯಾವುದೇ ನಿರ್ದಿಷ್ಟ ವ್ಯಕ್ತಿಯ ಜಾತಕದಲ್ಲಿ ರೂಪುಗೊಂಡ ಯೋಗವಲ್ಲ, ಬದಲಿಗೆ ಅದು ಸಂಚಾರಿ ಯೋಗವಾಗಿದೆ. ಅಂದರೆ ಇದು ಆಕಾಶದಲ್ಲಿ ಗ್ರಹಗಳು ಮತ್ತು ನಕ್ಷತ್ರ ಪುಂಜಗಳ ನಿರ್ದಿಷ್ಟ ಸ್ಥಾನದಿಂದಾಗಿ ರೂಪುಗೊಳ್ಳುತ್ತದೆ ಮತ್ತು ಒಂದು ನಿರ್ದಿಷ್ಟ ಅವಧಿಗೆ ಎಲ್ಲರಿಗೂ ಪರಿಣಾಮಕಾರಿಯಾಗಿದೆ. ಗುರುವಾರ ಜ್ಞಾನ, ಸಂಪತ್ತು ಮತ್ತು ಧರ್ಮ, ಅದೃಷ್ಟ ಮತ್ತು ವಿಸ್ತರಣೆಯ ಗ್ರಹವಾದ ಗುರುಗ್ರಹಕ್ಕೆ ಸಂಬಂಧಿಸಿದೆ. ಪುಷ್ಯ ನಕ್ಷತ್ರದ ದೇವತೆ ಗುರು ಮತ್ತು ಅಧಿಪತಿ ಶನಿದೇವರು. ಆದ್ದರಿಂದ ಪುಷ್ಯ ನಕ್ಷತ್ರವು ಶನಿಯ ಪ್ರಾಬಲ್ಯವನ್ನು ಹೊಂದಿದೆ, ಆದರೆ ಅದರ ಸ್ವಭಾವವು ಗುರುವಿನಂತೆ ಇರುತ್ತದೆ. ಶನಿಯು ಸ್ಥಿರತೆ, ಶಿಸ್ತು ಮತ್ತು ಸ್ಥಿರತೆಯ ಅಂಶವಾಗಿದೆ. ಗುರು ಮತ್ತು ಪುಷ್ಯ ನಕ್ಷತ್ರ ಶನಿ ನಕ್ಷತ್ರದ ಅಧಿಪತಿ ಮತ್ತು ಗುರು ನಕ್ಷತ್ರದ ಅಧಿಪತಿಗಳ ಶುಭ ಸಂಯೋಜನೆ ಇದ್ದಾಗ ಈ ಯೋಗವು ಅತ್ಯಂತ ಶಕ್ತಿಶಾಲಿಯಾಗುತ್ತದೆ. ಗುರುವು ತನ್ನ ಶುಭವನ್ನು ಹೆಚ್ಚಿಸುತ್ತದೆ ಮತ್ತು ಶನಿಯು ಆ ಶುಭವನ್ನು ಶಾಶ್ವತವಾಗಿಸುತ್ತದೆ. ಗುರುಪುಷ್ಯ ಯೋಗದ ಸಮಯದಲ್ಲಿ ಮಾಡಿದ ಕೆಲಸ ಅಥವಾ ಖರೀದಿಸಿದ ವಸ್ತುಗಳು ಅಕ್ಷಯ ಫಲಗಳನ್ನು ನೀಡುತ್ತವೆ ಎಂದು ನಂಬಲಾಗಿದೆ. ಅಂದರೆ ಅವುಗಳ ಪರಿಣಾಮವು ದೀರ್ಘಕಾಲ ಉಳಿಯುತ್ತದೆ ಮತ್ತು ಹೆಚ್ಚಾಗುತ್ತದೆ. ಈ ದಿನ ಚಿನ್ನ, ಬೆಳ್ಳಿ ಆಭರಣ, ವಾಹನ, ಮನೆ, ಭೂಮಿ, ಎಲೆಕ್ಟ್ರಾನಿಕ್ ವಸ್ತುಗಳು ಇತ್ಯಾದಿಗಳನ್ನು ಖರೀದಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಈ ಯೋಗದಲ್ಲಿ ವ್ಯವಹಾರವನ್ನು ಪ್ರಾರಂಭಿಸುವುದು, ಹೊಸ ಒಪ್ಪಂದಗಳನ್ನು ಮಾಡಿಕೊಳ್ಳುವುದು, ಗೃಹ ಪ್ರವೇಶ ಅಥವಾ ಯಾವುದೇ ಹೊಸ ಮತ್ತು ಪ್ರಮುಖ ಕೆಲಸಗಳನ್ನು ಆರಂಭಿಸುವುದು ಬಹಳ ಪ್ರಯೋಜನಕಾರಿ. ಈ ಯೋಗದಲ್ಲಿ ಲಕ್ಷ್ಮೀ ದೇವತೆ ಮತ್ತು ವಿಷ್ಣುವನ್ನು ಪೂಜಿಸುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ. ಈ ಯೋಗವು ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ವಿಶೇಷವಾಗಿ ಗುರು ಮತ್ತು ಶನಿಗೆ ಸಂಬಂಧಿಸಿದ ದೋಷಗಳನ್ನು ಕಡಿಮೆ ಮಾಡಲು ಇದು ಸಹಾಯಕವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನಾಳೆ ಯಾವೆಲ್ಲ ವಸ್ತುಗಳನ್ನು ಮನೆಗೆ ತಂದರೆ, ಯಾವೆಲ್ಲ ಕೆಲಸಗಳನ್ನು ಮಾಡಿದರೆ ಒಳ್ಳೆಯದಾಗುತ್ತದೆ ಎಂದು ಈ ವಿಡಿಯೋ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.